Don't care ಎನ್ನುವಂತಾಗಿದೆ. ಪಾದಚಾರಿ ಮಾರ್ಗದ ಮೇಲೆ ಈ ಮಳಿಗೆಗಳು ನಿರ್ಮಾಣವಾಗಿರುವಂತದ್ದು. ಶಿಡ್ಲಘಟ್ಟದ ದಿಬ್ಬೂರಹಳ್ಳಿ ವೃತ್ತದ ಬಳಿ ಪಾದಚಾರಿಗಳಿಗೆ ನಿತ್ಯ ಕಿರಿಕಿರಿ ಉಂಟಾಗ್ತಾ ಇದೆ. ಅನಧಿಕೃತ ಅಂಗಡಿಗಳಿಂದ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಜೊತೆಗೆ ಚರಂಡಿಗಳ ಮೇಲೆ ಕೂಡ ಅಂಗಡಿಗಳನ್ನ ನಿರ್ಮಾಣ ಮಾಡಲಾಗಿದ್ದು ಸ್ವಚ್ಛತೆಗೂ ಕೂಡ ತೊಡಕು ಉಂಟಾಗ್ತಾ ಇದೆ. ಸ್ವಚ್ಛತೆಗೂ ಕೂಡ ಒಂದು ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ ಎಂಬ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಶಿಡ್ಲಘಟ್ಟದ ದಿಬ್ಬೂರಹಳ್ಳಿ ವೃತ್ತದ ಬಳಿಯ ರಾಜ್ಯ ಹೆದ್ದಾರಿಯಲ್ಲೇ ಅನಧಿಕೃತ ಪೆಟ್ಟಿಗೆ ಅಂಗಡಿಗಳು ತಲೆ ಎತ್ತಿದ್ದು ಪಾದಚಾರಿಗಳಿಗೆ ಕಿರಿಕಿರಿ ಉಂಟಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಪಾದಚಾರಿಗಳು ಓಡಾಡುವ ಸ್ಥಳದಲ್ಲಿ ಪೆಟ್ಟಿಗೆ ಅಂಗಡಿಗಳು ತೆರೆದ ಕಾರಣ ಅಪಘಾತಗಳು ಕೂಡ ಹೆಚ್ಚಾಗ್ತಾ ಇದ್ದು ಪಾದಚಾರಿಗಳಿಗೆ ಓಡಾಡಲು ಅನಾನುಕೂಲವಾಗ್ತಾ ಇದೆ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ದಿಬ್ಬೂರಹಳ್ಳಿ ವೃತ್ತದಲ್ಲಿ ಅನಧಿಕೃತ ಪೆಟ್ಟಿಗೆ ಅಂಗಡಿಗಳನ್ನ ತೆರವುಗೊಳಿಸಲಿ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇರುವಂತದ್ದು. ಶಿಡ್ಲಘಟ್ಟ ರಾಜ್ಯ ಹೆದ್ದಾರಿಗಳ ಪಕ್ಕದ ಚರಂಡಿಗಳ ಮೇಲೆ ಅನಧಿಕೃತವಾಗಿ ಪೆಟ್ಟಿಗೆ ಅಂಗಡಿಗಳು ತೆರೆದ ಕಾರಣ ಚರಂಡಿಗಳ ನಿರ್ಮಾಣ ಮತ್ತು ಸ್ವಚ್ಛಗೊಳಿಸಲು ಕೂಡ ತೊಂದರೆಗಳು ಉಂಟಾಗ್ತಾ ಇದೆ. ಇನ್ನು ಶಿಡ್ಲಘಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಂಡು ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಬೇಕು ಅಂತ ಈಗ ಸಾರ್ವಜನಿಕರು ಆಗ್ರಹಿಸ್ತಿರುವಂತದ್ದು. ಏನೋ ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದೀವಿ, ಅನಧಿಕೃತವಾಗಿ ತೆರೆದಿರುವ ಅಂಗಡಿಗಳಿಂದ ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇದೆ. ಪಾದಚಾರಿ ಮಾರ್ಗದಲ್ಲೇ ಅಂಗಡಿಗಳು ನಿರ್ಮಾಣವಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಪಾದಚಾರಿಗಳಿಗೆ ಓಡಾಡಲು ರಸ್ತೆ ಇಲ್ಲದಂತಾಗಿದೆ, ಓಡಾಡಲು ಅನಾನುಕೂಲವಾಗಿರುವಂತದ್ದು. ಪಾದಚಾರಿಗಳು ಹಾಗಾದ್ರೆ ಎಲ್ಲಿ ಓಡಾಡಬೇಕು? ಇದರಿಂದ ಎಲ್ಲೋ ಒಂದು ಕಡೆ ಬಹಳಷ್ಟು ಅಪಘಾತಗಳು ಕೂಡ ನಡೀತಾ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗ್ತಿದೆ, ಅಪಘಾತಗಳು ಕೂಡ ಹೆಚ್ಚಾಗಿ ಆಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ಈ ಅನಧಿಕೃತ ಅಂಗಡಿಗಳನ್ನ, ಮಳಿಗೆಗಳನ್ನ ತೆರವುಗೊಳಿಸ್ತಾ ಇಲ್ಲ. ಒಂದು ರೀತಿಯಾಗಿ ಆಗ್ರಹಿಸ್ತಿದ್ದಾರೆ. ಪಾದಚಾರಿಗಳು ಕೂಡ ಆದಷ್ಟು ಬೇಗ ಈ ಮಳಿಗೆಗಳನ್ನ ತೆರವುಗೊಳಿಸ್ಬೇಕು, ಇಲ್ಲ ಅಂತ ಅಂದ್ರೆ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ ಪಾದಚಾರಿಗಳು ಕೂಡ ಹೇಳ್ತಾ ಇರುವಂತದ್ದು. ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅಧಿಕಾರಿಗಳು ತೆರವುಗೊಳಿಸಲಿ ನಿರ್ಲಕ್ಷ್ಯವನ್ನ ಕೂಡ ವಹಿಸ್ತಾ ಇದ್ದಾರೆ. ಅಂಗಡಿಗಳು ಏನು ಅಂಗಡಿ ಮಳಿಗೆಗಳಾಗ್ತಾ ಇದೆ, ಇದರಿಂದ ಎಲ್ಲೋ ಒಂದು ಕಡೆ ಜನರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಪಾದಚಾರಿಗಳು ಓಡಾಡುವ ಸ್ಥಳಗಳಲ್ಲಿ ಪೆಟ್ಟಿಗೆ ಅಂಗಡಿಗಳು ತೆರೆದ ಕಾರಣ ಅಪಘಾತಗಳು ಹೆಚ್ಚಾಗ್ತಾ ಇದೆ. ಈಗಾಗಲೇ ನಾನು ಹೇಳ್ದಂಗೆ ಓಡಾಡಕ್ಕೂ ಕೂಡ ಕಷ್ಟವಾಗ್ತಾ ಇದೆ. ದಿಬ್ಬೂರಹಳ್ಳಿ ವೃತ್ತದಲ್ಲಿ ತೆರವುಗೊಳಿಸಿರುವ ಅಂದ್ರೆ ಅಂಗಡಿ ಮಳಿಗೆಗಳನ್ನ ತೆರವು ಅಂದ್ರೆ ಮಾಡಿರುವಂತದ್ದು. ಇದ್ರಿಂದ ಎಲ್ಲ ಒಂದು ಕಡೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು, ಅನಧಿಕೃತ ಅಂಗಡಿಗಳನ್ನ ತೆರವುಗೊಳಿಸಬೇಕು ಅಂತ ಈಗ ಸಾರ್ವಜನಿಕರು ಜೊತೆಗೆ ಪಾದಚಾರಿಗಳು ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ఏముంది ఇవే రేట్లు ఏమిటి చేస్తావు?
ಏನೋ ಈಗಾಗ್ಲೇ ಏನು ಅನಧಿಕೃತವಾಗಿ ಪೆಟ್ಟಿಗೆ ಅಂಗಡಿಗಳು ತೆರೆದಿವೆ, ಅದನ್ನ ತೆರವುಗೊಳಿಸಬೇಕು ಅಂತ ಪಾದಚಾರಿಗಳು, ಸಾರ್ವಜನಿಕರೆಲ್ಲರೂ ಕೂಡ ಒಂದು ರೀತಿಯಾಗಿ ಒತ್ತಾಯ ಮಾಡ್ತಿದ್ದಾರೆ. ಆದ್ರೂ ಕೂಡ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ಳಿಕ್ಕೆ ಮುಂದಾಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಗುರುಮೂರ್ತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುಮೂರ್ತಿ, ಇದು ಬಹಳಷ್ಟು ತಿಂಗಳುಗಳಿಂದ ಇರುವಂತಹ ಸಮಸ್ಯೆ, ಇದನ್ನ ಅಧಿಕಾರಿಗಳು ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ, ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ?
ಮೇ 15ನೇ ತಾರೀಕು ನಮ್ಮ ಈಡೇನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಏನು ಈ ತರ ಪೆಟ್ಟಿಗೆ ಅಂಗಡಿಗಳು ತೆರವುಗೊಳಿಸಬೇಕು, ಅನಧಿಕೃತವಾಗಿ ಏನ್ ನಿರ್ಮಾಣ ಮಾಡಿದ್ದಾರೆ ಅಲ್ಲಿ ಎಲ್ಲ ಪೆಟ್ಟಿಗೆ ಅಂಗಡಿಗಳನ್ನ ತೆರವುಗೊಳಿಸ್ಬೇಕಂತ ಸುದ್ದಿ ಸಹ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಆಗಿತ್ತು. ಅದರಂತೆ 18/5/2024 PWD ಇಲಾಖೆಗೆ ಗ್ರಾಮ ಪಂಚಾಯತಿಯಿಂದ ಒಂದು ಪತ್ರನೂ ಬರೀತಾರೆ. ಈ ತರ ಸುದ್ದಿ ವಾಹಿನಿಗಳೆಲ್ಲ ಈ ತರ ಎಲ್ಲ ಪ್ರಸಾರ ಆಗಿದೆ, ಸಾರ್ವಜನಿಕರಿಂದನೂ ದೂರುಗಳು ಬರ್ತಿದೆ, ಇದೆಲ್ಲ ಪೆಟ್ಟಿಗೆ ಅಂಗಡಿಗಳು ತೆರವುಗೊಳಿಸ್ಬೇಕಂತ ಅವರು ಸಹ ಅಲ್ಲಿ ಇದು PWD ಇಲಾಖೆಗೆ ಪತ್ರ ಬರೀತಾರೆ. ಆವಾಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ಅದರಂತೆ ಪೊಲೀಸ್ ಇಲಾಖೆಯಿಂದನೂ ಒಂದು ಮನವಿ ಸಹ ಕೊಡ್ತಾರೆ ಗ್ರಾಮ ಪಂಚಾಯತಿಗೆ. ದಿಬ್ರಳ್ಳಿ ವೃತ್ತದ ರಸ್ತೆಗಳ ಮೇಲೆ ಅನಧಿಕೃತವಾಗಿ ಅಂಗಡಿಗಳ ಮುಂಗಟ್ಟುಗಳನ್ನು ಮತ್ತು ಫುಟ್ಪಾತ್ ಅನ್ನು ತೆರವುಗೊಳಿಸ್ಕೊಡಿ ಅಂತ ಒಂದು ಲೆಟರ್ ಕೊಡ್ತಾರೆ. ಇವ್ರು ಏನ್ ಮಾಡ್ತಾರೆ, ಗ್ರಾಮ ಪಂಚಾಯತಿಯವರು PWD ಇಲಾಖೆಗೆ ಅವ್ರನ್ನ ಫಾರ್ವರ್ಡ್ ಮಾಡ್ತಾರೆ, ಅವ್ರ ಇವ್ರ ಲೆಟರ್ನು ಮತ್ತೆ ಅವ್ರ ಇದ್ರನ್ನ. ಇವ್ರು ಪೊಲೀಸ್ ಇಲಾಖೆಯವರು ಮತ್ತೆ ಗ್ರಾಮ ಪಂಚಾಯತಿಯಿಂದ ಲೆಟರ್ಗಳು ಕಳಿಸಿದ್ರು ಇವರು PWD ಇಲಾಖೆಯವರು ಯಾವುದೇ ರೀತಿ ಕ್ರಮ ಕೈಗೊಳ್ತಿಲ್ಲ.
ಅದ್ರಂತೆ 19 ಸೆಪ್ಟೆಂಬರ್ 24ರಂದು ಆ ಗ್ರಾಮ ಪಂಚಾಯತಿಯಿಂದ ಸಹ ಇವರು PWD ಇಲಾಖೆಯವರು ಪತ್ರ ಬರೀತಾರೆ, ಎಲ್ಲ ತೆರವುಗೊಳಿಸಿ ಅಂತ.
ಹ್ಮ್ ಹ್ಮ್
ಬರೀ ಪತ್ರಗಳು ಬರೆಯೋದು ಆಗೋಗಿದೆ, ಅಲ್ಲಿ ಈ ಒಂದು ಕೆಲಸ ಮಾಡೋಂಥದ್ದು ಯಾವುದೇ ರೀತಿ ಆಗ್ತಿಲ್ಲ ಇಲ್ಲಿ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ಏನಾದರೂ ತಗೊಂಡ್ ಬರಲಾಗಿದೆಯಾ ಗುರುಮೂರ್ತಿ?
ಹೌದು, PWD ಇಲಾಖೆ AW ಅವ್ರನ್ನ ಮಾತಾಡಿದ್ವಿ.
ಹ್ಮ್
ಅವ್ರನ್ನ ಮಾತಾಡಿದ್ರೆ ನಾವು ಬಂದು ನೋಟಿಸ್ ಕೊಡಂತ ಕೆಲಸ ನಾವು ಮಾಡ್ತೀವಂತ ಹೇಳಿದ್ರು. ಮೊದ್ಲು ಸಹ ಒಂದು ವಾರದಲ್ಲಿ ನೋಟಿಸ್ ಕೊಟ್ಟು ತೆರವುಗೊಳಿಸುವಂತ ಕೆಲಸ ನಾವು ಮಾಡ್ತೀವಂತನೂ ಅವರು ಮೊದ್ಲು ಹೇಳಿದ್ರು, ನಾವು ಮೇ ತಿಂಗಳಲ್ಲೇ ಹೇಳಿದ್ರು.
ಹ್ಮ್ ಓಕೆ.
ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆದ್ರೆ ಮೊನ್ನೆ ಇದುವರೆಗೆ ಇತ್ತೀಚೆಗೆ ಹೋಗಿ ಭೇಟಿ ಮಾಡಿದೀವಿ.
ಹ್ಮ್
ಈ ತರ ಈ ಮೇ ತಿಂಗಳಲ್ಲಿ ಆಗಿರುವಂತ ಇದು ಇದುವರೆಗೂ ಇಷ್ಟು ಲೆಟರ್ಗಳೆಲ್ಲ ಈ ತರ ನಿಮ್ಗೆ ಫಾರ್ವರ್ಡ್ ಆಗಿದೆ ಗ್ರಾಮ ಪಂಚಾಯತಿಯಿಂದ, ಯಾಕೆ ತೆರವುಗೊಳಿಸಿಲ್ಲ ಅಂತ ಅವ್ರನ್ನ ಕೇಳಿದ್ರೆ, ಯಾಕೆ ಅಲ್ಲಿ ಗ್ರಾಮ ಪಂಚಾಯತಿ ಅವರು ಅಲ್ಲಿ ಪೆಟ್ಟಿಗೆ ಅಂಗಡಿಗಳು ಇಟ್ಟಿರ್ಸಿದ್ದೇ ಅವ್ರದ್ದು ತಪ್ಪು, ಅವರೇ ಕಂಟ್ರೋಲ್ ಮಾಡ್ಬೋದಾಗಿತ್ತಲ್ಲ ಮೊದ್ಲೇ, ಅವರು ಯಾಕೆ ಈ ತರ ಇದ್ ಮಾಡಿದ ಅಂತ ಅವರು ಹೇಳಿದ್ರು.
ಹ್ಮ್ ಹ್ಮ್ ಓಕೆ.
ಸರ್, ಈಗೆಲ್ಲ ಆಗಿದೆ, ಎಲ್ಲ ಪೆಟ್ಟಿಗೆ ಅಂಗಡಿಗಳೆಲ್ಲ ತೆರೆದಿದ್ದಾರೆ. ಆಮೇಲೆ ಅಲ್ಲಿ ಫುಟ್ಪಾತ್ ಮೇಲೆ ಎಲ್ಲ ಆ ಎಲ್ಲ ಅಂಗಡಿಗಳು ತೆರೆದಿರೋದ್ರಿಂದ ಅಲ್ಲಿ ಕಾಲುವೆಗಳು ಸಹ ಇದೆ, ನೀರು ಬರುವಂತ ಕಾಲುವೆಗಳು ಎಲ್ಲ ಮುಚ್ಚಿಬಿಟ್ಟು ಅದ್ರ ಮೇಲೆನೆ ಪೆಟ್ಟಿಗೆ ಅಂಗಡಿಗಳು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಕಾಲುವೆಗಳು ಬಂದಾಗಿದೆ.
ಹ್ಮ್
ಅಲ್ಲಿ ಮಳೆ ಬಂದ್ರೆ ಅಂತೂ ನೀರೆಲ್ಲ ರಸ್ತೆ ಮೇಲೆ ಹೋಗುತ್ತೆ, ಅದ್ರಂತೆ ಊರ್ ಮೇಲೆ ಹೋಗುತ್ತೆ, ಎಲ್ಲ ನೀರು ಬಂದು ಊರ್ ಮೇಲೆ ಹೋಗುತ್ತೆ, ಅದು ಊರು ಆಮೇಲೆ ತೋಟಗಳ ಮೇಲೆ ಹೋಗ್ತವೆ ನೀರೆಲ್ಲ.
ಹ್ಮ್ ಹ್ಮ್
ಇದೆಲ್ಲಾ ತೊಂದರೆ ಆಗ್ತಿದೆ ಅಂತ ಇವರು ಆ PWD ಇಲಾಖೆಗೆ ಪತ್ರ ಬರೆದ್ರು ಯಾವುದೇ ರೀತಿ ಅವರು ಕ್ರಮ ಕೈಗೊಳ್ತಿಲ್ಲ. ಅವ್ರೇನ್ ಹೇಳ್ತಿದ್ದಾರೆ, ನಾವು ಈ ನೋಟಿಸ್ ಇನ್ನೂ ಒಂದ್ಸಲ ನೋಟಿಸ್ ಕೊಡೋಂತ ಕೆಲಸ ನಾವು ಮಾಡ್ತೀರಿ, ನಾಳೆ ಇಂದು ನಾಳೆ ಅಂತ ಒಂದು ಇದು ಮುಂದೂಡ್ತಾ ಇದ್ದಾರೆ ಡೇಟ್ಗಳನ್ನ.
ಹ್ಮ್ Okay okay.
ಅವರು ಬಂದಿದ್ದು ಆಗ್ಲಿ, ಅವ್ರು ಇಲ್ಲಿ ಏನು ಅಂಗಡಿಗಳನ್ನ ತೆರವುಗೊಳಿಸಿರೋರ್ಗ್ಲಿ ಏನು ಆಗಿಲ್ಲ.
ಹ್ಮ್
ಇಲ್ಲಿ ನೋಡಿದ್ರೆ ಅಪಘಾತಗಳು ಹೆಚ್ಚಾಗಿ ಆಗ್ತಿದ್ವು ಅಲ್ಲಿ. ಆ ಸರ್ಕಲ್ ಪಕ್ಕದಲ್ಲಿ ಎಲ್ಲ ಇರೋದ್ರಿಂದ ಅಲ್ಲಿ ವಾಹನಗಳು ಸಹ ರಸ್ತೆಯಲ್ಲಿ ಹಾಕ್ತಾರೆ, ಬೇರೆ ಪಕ್ಕದಲ್ಲಿ ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ರಾಜ್ಯ ಹೆದ್ದಾರಿಗಳು ಆಗಿದಾವೆ.
ಹ್ಮ್
ಇವಾಗ ಏನು ಶಿಡ್ಲಘಟ್ಟದಿಂದ ದಿಬ್ಬೂರಹಳ್ಳಿಗೆ ಬರೋಂತ ರಸ್ತೆ, ಆಮೇಲೆ ದಿಬ್ಬೂರಹಳ್ಳಿಯಿಂದ ಚೇಳೂರುಗಡೆ ಹೋಗುವಂತ ರಸ್ತೆ, ಆಮೇಲೆ ಚಿಂತಾಮಣಿ ಟು ಬಾಗೇಪಲ್ಲಿ ಹೋಗುವಂತ ರಸ್ತೆಗಳೆಲ್ಲಾನು ರಾಜ್ಯ ಹೆದ್ದಾರಿಗಳಿದು.
ಹ್ಮ್
ರಾಜ್ಯ ಹೆದ್ದಾರಿಗಳಲ್ಲೇ ಇವರು ಏನು ಸಾರ್ವಜನಿಕರು ಎಲ್ಲ ಗಾಡಿಗಳೆಲ್ಲ ನಿಲ್ಸೋದ್ರಿಂದ ಅಲ್ಲಿ ಎಲ್ಲ ತೊಂದರೆ ಆಗ್ತಿದೆ.
ಖಂಡಿತ ಖಂಡಿತ. ಧನ್ಯವಾದ ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಅನಧಿಕೃತವಾಗಿ ಪೆಟ್ಟಿಗೆ ಅಂಗಡಿಗಳನ್ನ ತೆರವುಗೊಳಿಸಲು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ಅನ್ನೋದು ಈಗ ಒಂದು ಕೇಳಿ ಬರ್ತಾ ಇರುವಂತಹ ವಿಚಾರ. ಯಾಕೆ ಅಂತ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಾವೇ ನಮ್ಮ ಈಡನ್ಸ್ ವಾಹಿನಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಕಳೆದ 5-6 ತಿಂಗಳುಗಳಿಂದ ಕೂಡ ಪ್ರಸಾರ ಮಾಡಿದೀವಿ. ಅವತ್ತು ಕೂಡ ಅವ್ರು ಕೊಟ್ಟಿದ್ದು ಭರವಸೆ, ನಾವು ಹೋಗಿ ನೋಟಿಸ್ ಅನ್ನ ಕೊಡ್ತೀವಿ, ತೆರವುಗೊಳಿಸ್ತೀವಿ ಅಂತ. ಆದ್ರೆ ಇದುವರೆಗೂ ಕೂಡ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅಧಿಕಾರಿಗಳು. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಜೊತೆಗೆ ಪೊಲೀಸ್ ಇಲಾಖೆ ಕೂಡ PWD ಇಲಾಖೆಗೆ ಪತ್ರವನ್ನ ಬರೆದಿದ್ರು ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಇದೆಲ್ಲ ಒಂದು ಕಡೆ ಪತ್ರದ ಮುಖಾಂತರ ಪತ್ರ ಚಳವಳಿ ಆಗ್ತಿದ್ಯಾ ಹೊರತು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಅದಕ್ಕೊಂದು ಪರಿಹಾರವನ್ನ ಕೊಡುವಂತ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನೋದು ಈಗ ಅಲ್ಲಿ ಪಾದಚಾರಿಗಳ ಒಂದು ಆಕ್ರೋಶ ಕೂಡ ಹೌದು.
ಏನಿದೆ ವೇದಿಕೆ ಅಂಗಡಿ ಹಾಕೋದು.
ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವೇನ್ ಹೇಳ್ತೀರಾ?
ಮೇಡಮ್, ಇದು ಏನಂದ್ರೆ ಅದು PWD ರಸ್ತೆ, ಅದು PWD ಅವ್ರಿಗೆ ಬರುತ್ತೆ.
ಹೌದು.
ಸೊ ನಾವು ಅವ್ರ ಜೊತೆ ನಾವು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. 2 ಸಲ 3 ಸಲ ಲೆಟರ್ ಕಳಿಸಿದೀವಿ, ಈ ತರ ಊರಲ್ಲೆಲ್ಲ ತೊಂದರೆ ಆಗ್ತಾ ಇದೆ, ದಯವಿಟ್ಟು ಅದಕ್ಕೆ ಒತ್ತುವರಿ ತೆರವುಗೊಳಿಸಿ ಅಂತ. ಬಟ್ ಅವ್ರು ಒಂದ್ಸಲಿ ಬಂದ್ರು, ನೋಟಿಸ್ ಕೊಟ್ಟರು ಸ್ವಲ್ಪ ಜನಕ್ಕೆ, ಮತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರು ಮೇಡಮ್. ಮತ್ತೆ ಅವರೇನು ಮುಂದುವರಿಸಲಿಲ್ಲ.
ಓಕೆ, ಇದನ್ನ ಸಂಬಂಧಪಟ್ಟಂತೆ ಈಗ ಅಟ್ಲೀಸ್ಟ್ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ? ಯಾಕೆಂದ್ರೆ ಏನ್ ಹೇಳ್ತಿದಾರ ಅವರು?
ತಂದಿದ್ದೀವಿ ಮೇಡಮ್. ಅದೇ ಅವರು, ಯಾಕಂದ್ರೆ ನಮ್ಮ ಗ್ರಾಮ ಠಾಣಾ ವ್ಯಾಪ್ತಿ ಒಳಗಡೆ ಇದ್ದಿದ್ರೆ ನಮ್ಮ ಪರಿಧಿಗೆ ಬಂದಿರೋದು, ಇದು PWD ಆಗಿರೋದ್ರಿಂದ ಅದನ್ನ ಅವರೇ ತೆರವುಗೊಳಿಸ್ಬೇಕು ಮೇಡಮ್.
ಹೌದು. ಅಲ್ಲ ಹೌದು ಸರ್, ಈಗ ತಲೆ ಕೆಡ್ಸ್ಕೊತಾ ಇಲ್ಲ ಅಂತ ಅಂದ್ರೆ ಎಲ್ರೂ ಸೇರಿ ಏನಾದ್ರು ಒಂದ್ ಮಾಡ್ಬೇಕಲ್ಲ, ಯಾಕೆಂದ್ರೆ ಅಪಘಾತಗಳು ಹೆಚ್ಚಾಗ್ತಿದೆ ಅನ್ನೋದು ಪ್ರಮುಖವಾದ ವಿಚಾರ.
ಹೌದೌದು,
ಜೊತೆಗೆ ಅನಧಿಕೃತವಾಗಿ ಅಂಗಡಿಗಳಲ್ಲಿ ಆಗ್ತಾ ಇರೋಂಥದ್ದು.
ನಿಜ ನಿಜ ಮೇಡಮ್, ಹೌದು ನಿಜ. ಸೊ ಹಾಗಾಗಿ ಅದು PWD ಅವರು ಅವರ ಪರಿಧಿಗೆ ಬರೋದ್ರಿಂದ ಅವರು ಯಾವುದೇ ವಿಧದ ಒಂದು ಕಾರ್ಯಕ್ರಮ ತಗೊಂಡ್ರು ನಾವು ಪಂಚಾಯತಿ ಕಡೆಯಿಂದ ಏನ್ ಬೇಕಾದ್ರೂ ಅವ್ರಿಗೆ ನಾವು ನೆರವು ನೀಡೋದಕ್ಕೆ ಸಿದ್ಧರಾಗಿದ್ದೀವಿ ಮೇಡಮ್.
ಹ್ಮ್ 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 ಒಟ್ನಲ್ಲಿ ಈಗ ಇಲ್ಲಿ PWD ಇಲಾಖೆ ಅಧಿಕಾರಿಗಳು ಯಾವುದೇ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ವಿಚಾರ.
ಹಾ ಹೌದು ಮೇಡಮ್.
ಖಂಡಿತ ಖಂಡಿತ, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
Okay okay, thank you.
ಏನು ಗ್ರಾಮ ಪಂಚಾಯತಿಯ PDO C Ramesh ಅವರು ಹೇಳಿರುವಂತದ್ದು, ನಾವು ಆಲ್ರೆಡಿ ಇದನ್ನ PWD ಇಲಾಖೆಯವರ ಗಮನಕ್ಕೆ ತಂದಿದ್ದೀವಿ, 2-3 ಬಾರಿ ಭೇಟಿ ಮಾಡಿದ್ದೀವಿ, ಪತ್ರಗಳನ್ನ ಕೊಟ್ಟಿದ್ದೀವಿ, ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದು PWD ಇಲಾಖೆಗೆ ಸೇರಿದ ರಸ್ತೆ ಆಗಿರೋದ್ರಿಂದ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಅವರು ಏನೇ ಕ್ರಮ ಕೈಗೊಂಡ್ರು ಕೂಡ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಆದ್ರೆ ಅವರೇ ಯಾವುದಕ್ಕೂ ಮುಂದಾಗ್ತಾ ಇಲ್ಲ ಅನ್ನೋದು ಅಲ್ಲಿನ ಗ್ರಾಮ ಪಂಚಾಯತಿ ರಮೇಶ್ ಅವರು ಹೇಳ್ತಾ ಇರುವಂತಹ ವಿಚಾರ. ಸೊ ಇಲ್ಲಿ ನೇರವಾಗಿ PWD ಇಲಾಖೆಯ ಮೇಲೆ ಬರ್ತಾ ಇರುವಂತದ್ದು, ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇಲ್ಲಿ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ.
ಏನಿದೆ ವೇದಿಕೆ ಅಂಗಡಿ ಹಾಕೋದು.
ಸರ್, ಈಗ ಶಿಡ್ಲಘಟ್ಟದ ದಿಬ್ಬೂರಹಳ್ಳಿ ವೃತ್ತದ ಬಳಿ ಒಂದಷ್ಟು ಅನಧಿಕೃತವಾಗಿ ಪೆಟ್ಟಿಗೆ ಅಂಗಡಿಗಳು ತೆರವು ಬಂದಿವೆ, ಅದು ನಿಮ್ಮ ಗಮನಕ್ಕೂ ಬಂದಿದೆ. ಆದ್ರೂ ಕೂಡ ಅದನ್ನ ತೆರವು ಮಾಡೋ ಕೆಲಸ ಇನ್ನೂ ಆಗಿಲ್ಲ.
ಬಂದಿದೆ ಬಂದಿದೆ. ಇಲ್ಲ, ನೋಟಿಸ್ ಕೊಡ್ತಾ ಇದ್ದೀವಿ. ಅವ್ರಿಗೊಂದಿಷ್ಟು ಡೆಡ್ಲೈನ್ ಟೈಮ್ ಕೊಟ್ಟು ತೆರವು ಮಾಡಲಿಕ್ಕೆ ಇನ್ನೊಂದು 2-3 ದಿನದಲ್ಲಿ ನೋಟಿಸ್ ಕೊಡ್ತಾ ಇದ್ದೀವಿ.
ಅಲ್ಲ ಸರ್, ಯಾಕೆ ಅಂದ್ರೆ ಇದೇ ಸುದ್ದಿನ ನಾವು ಕಳೆದ 3-4 ತಿಂಗಳುಗಳ ಹಿಂದೆ ಪ್ರಸಾರ ಮಾಡಿದಾಗ್ಲೂ ನಮ್ಗೆ ಇದೇ ಉತ್ತರ ಬಂದಿತ್ತು.
ಹೌದು.
ಆದ್ರೆ ಇದ್ರವರೆಗೂ ಯಾವುದೇ ಕ್ರಮಗಳಾಗಿಲ್ಲ. ಸೊ ಈಗ ಗ್ರಾಮ ಪಂಚಾಯತ್
ಇಲ್ಲ, ಆಗಿದೆ. ಒಂದ್ ರೌಂಡ್ ಒಂದ್ ನೋಟಿಸ್ ಕೊಟ್ಟಿದ್ದೀವಿ, ಈಗ ಫೈನಲ್ ನೋಟಿಸ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಕೊಟ್ಟು ಒಂದು ಅವ್ರಿಗೊಂದು ವೀಕ್ 10 ಡೇಸ್ ಟೈಮ್ ಕೊಟ್ಟು, ಇಲ್ಲ ಅಂದ್ರೆ ತದನಂತರ ಬೇರೆ ಏನು ಕ್ರಮ ಕೈಗೊಳ್ತೀವಿ.
ಹ್ಮ್.
PWD ಇಲಾಖೆಯ AW Srinivas ಅವರು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ರು. ನೋಟಿಸ್ ಅನ್ನ ಈಗಾಗಲೇ ಒಂದ್ ರೌಂಡ್ ಕೊಟ್ಟಿದ್ದೀವಿ, ಈಗ ಇನ್ನೊಂದೆರಡು ದಿನದಲ್ಲಿ ಇನ್ನೊಂದು ರೌಂಡ್ ನೋಟಿಸ್ ಅನ್ನ ಕೊಡ್ತೀವಿ. ಅವರಿಗೆ ಒಂದಷ್ಟು ದಿನಗಳ ಕಾಲ ಗಡುವು ಕೊಡ್ತೀವಿ, ಒಂದ್ ವಾರ ಅಥವಾ 10 ದಿನ. ಅದ್ರೊಳಗೆ ಅವರು ತೆರವು ಮಾಡ್ಬೇಕು. ತೆರವು ಮಾಡ್ಲಿಲ್ಲ ಅಂದ್ರೆ ನಾವ್ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೋದು ಆ ರೀತಿ ಕ್ರಮಗಳನ್ನ ಕೈಗೊಳ್ತೀವಿ ಅನ್ನೋ ಒಂದು ಮಾತನ್ನ ಶ್ರೀನಿವಾಸ್ ಅವರು ಹೇಳಿರುವಂತದ್ದು. ಈಗ ನಾವು ಇದಕ್ಕೆ ಸಂಬಂಧಪಟ್ಟಂತೆ ಮೊದಲು ಕೂಡ ಸುದ್ದಿಯನ್ನ ಪ್ರಸಾರ ಮಾಡಿದಾಗ ಇದೇ ರೀತಿ ಹೇಳಿದ್ರು, ಆದ್ರೂ ಕೂಡ ಕ್ರಮಗಳನ್ನ ಕೈಗೊಂಡಿಲ್ಲ. ಆದ್ರೆ ಈ ಬಾರಿ ಕೂಡ ನಾನು ಅದನ್ನ ಮೆನ್ಷನ್ ಮಾಡೇ ಕೇಳಿದ್ದೀನಿ. ಇದೇ ರೀತಿ ಉತ್ತರ ಬಂದಿತ್ತು ಅಂದಾಗ ಇಲ್ಲ, ನಾವು ರೆಡಿ ಇದೀವಿ, ಮಾಡ್ತೀವಿ, ಗ್ರಾಮ ಪಂಚಾಯಿತಿಯ ಸಹಕಾರದಿಂದ ನಾವು ಒಟ್ಟಿಗೆ ಸೇರಿ ಅದನ್ನ ತೆರವು ಮಾಡುವಂತ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈಗ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪಾದಚಾರಿಗಳಿಗೆ ಅನುಕೂಲವಾಗುವಂತೆ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಕಾದು ನೋಡೋಣ.
ಏನಿದೆ ವೇಟಿಗೆ ಅಂಗಡಿ ಹಾಕೋದು.
ಸರ್, ಇದು 15/5/2024ರಂದು ನಮ್ಮ ಎಲ್ಲ ಸುದ್ದಿ ಮಾಧ್ಯಮಗಳೆಲ್ಲ ಪ್ರಕಟ ಆಗಿತ್ತು ಮತ್ತು ಕೆಲವು ಸಾರ್ವಜನಿಕರು ಸಹ ನಮ್ಮ ನೋಟಿಸ್ ಕೊಟ್ಟಿದ್ದರು. ಅದರ ಪ್ರಕಾರ ಯಾಕೆಂದರೆ ಆ ರೋಡ್ಗಳಿರೋದೆಲ್ಲ ಎರಡೂ ರಾಜ್ಯ ಹೆದ್ದಾರಿಗಳು. ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಅದು ನಮ್ಮ ಗ್ರಾಮ ಪಂಚಾಯಿತಿ, ನಮ್ಮ ಗ್ರಾಮ ಠಾಣೆಗೆ ಒಳಪಡೋದಿಲ್ಲ. ಅದು ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ PWD ಅವರು ಕ್ರಮ ತೆಗೆದುಕೊಳ್ಬೇಕು. ಆ ವಿಷಯವಾಗಿ ನಾವು 15ನೇ ತಾರೀಕು 8ನೇ ತಿಂಗಳು 2024ರಲ್ಲಿ ಏನು ಮಾಧ್ಯಮಗಳಲ್ಲಿ ಬಂದಿತ್ತು, ಆ ವಿಚಾರದ ಕುರಿತು ನಾವು 18/5/2024ರಂದು ನಮ್ಮ PWD ಸಾಹೇಬ್ರಿಗೆ, AW ಸಾಹೇಬ್ರಿಗೆ ನಾವು ಒಂದು ಪತ್ರನ ಕಳಿಸಿದ್ವಿ. ಮತ್ತು ಅವರು ಆವಾಗ ತಕ್ಷಣಕ್ಕೆ ಬಂದು ಎಲ್ಲ ನೋಡ್ಕೊಂಡು ಹೋದರು. ನೋಡ್ಕೊಂಡೋಗಿ ನಾವೆಲ್ಲ ನೋಟಿಸ್ ಕೊಡ್ತೀವಿ, ತೆರವುಗೊಳಿಸ್ತೀವಿ ಅಂತ ಹೇಳಿದರು. ಮತ್ತು ಕೆಲವರಿಗೆಲ್ಲ ನೋಟಿಸ್ಗಳು ಕೊಟ್ಟರು. ನೋಟಿಸ್ಗಳು ಕೊಟ್ಟು ಮತ್ತೆ ಅವರು ಮತ್ತೆ ಬರಲಿಲ್ಲ. ನಾವೇನು ಮಾಡಿದ್ವಿ, ಮತ್ತೆ 19/9/2024ರಂದು ಮತ್ತೆ ಇನ್ನೊಂದು ಲೆಟ್ರನ್ನು ಕೊಟ್ಟರು. ಸರ್, ಈ ರೀತಿ ಆಗ್ತಾ ಇದೆ, ದಿಬ್ಬೂರಲ್ಲಿ ಸ್ವಲ್ಪ ಬೆಳೀತಾ ಇರೋ ಒಂದು ಊರಾಗಿರೋದ್ರಿಂದ ಟ್ರಾಫಿಕ್ ಎಲ್ಲ ಜಾಸ್ತಿ ಆಗ್ತಾ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ತೆರವುಗೊಳಿಸಿ ಅಂತ. ಅದ್ರ ಜೊತೆಗೆ ನಮ್ಮ ಪೊಲೀಸವರು ಸಹ ನಮಗೊಂದು ಲೆಟರ್ ಕೊಟ್ಟಿದ್ದರು, ಈ ಥರ ಅಂಗಡಿಗಳೆಲ್ಲ ತೆರವುಗೊಳಿಸಿ ಅದಕ್ಕೆ ನಮ್ಮ ಸಹಕಾರನ ಕೊಡ್ತೀವಿ ಅಂತ. ಅವ್ರಿಗೂ ಹೇಳಿದ್ವಿ, ಮೇಡಮ್ ಈ ರೀತಿ ಇದು PWD ಬರೋದ್ರಿಂದ ಅವರು ಕ್ರಮ ಕೈಗೊಳ್ಳಬೇಕಾಗ್ತದೆ ಅಂತ ಹೇಳಿದ್ವಿ. ಸೊ ಹಾಗಾಗಿ 19/9/24ರಂದು ಒಂದು ಲೆಟರ್ ಕಳಿಸಿದ್ವಿ. ಆವಾಗೂ ಮತ್ತೆ ಬಂದು ನೋಡ್ಕೊಂಡು ಹೋದರು. ಅದ್ರ ಮುಂದೆ ಯಾವುದೂ ಕ್ರಮ ತೆಗೆದುಕೊಳ್ಳಿಲ್ಲ ಅವರು. ಸೊ ಅವರು ಏನಾದರೂ ಕ್ರಮ ತಗೊಂಡ್ರು ನಾವು ಗ್ರಾಮ ಪಂಚಾಯತಿಯಿಂದ ನಮ್ಮ ಕಾನೂನು ಪರಿಧಿಯಲ್ಲಿ ಏನು ಸಹಕಾರ ಬೇಕೋ ನಾವೆಲ್ಲ ಕೊಡೋದಕ್ಕೆ ರೆಡಿ ಇದ್ದೀವಿ ಸರ್.
ಸರ್, PWD ಇಲಾಖೆ ಜೊತೆ ಏನಾದ್ರು ತಿರ್ಗಿ ಮತ್ತೆ ಏನಾದರೂ ಸಂಪರ್ಕ ಏನಾದ್ರು ಮಾಡಿದ್ರ ಅವರನ್ನು?
ಅದೇ 2 ಸಲ ನಾವು ಕರೆಸ್ಪಾಂಡೆನ್ಸ್ ಲೆಟ್ರ್ ಮಾಡಿದ್ದೀವಿ, ಈ ಥರ ಇದೆ ಸರ್ ಬನ್ನಿ ಅಂತ. ಅವರು ಒಂದ್ಸಲ ಬಂದು ನೋಟಿಸ್ಗಳು ಒಂದು ಅರ್ಧ ರಸ್ತೆಯಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಯಾವಾಗ ಬರ್ತೀವಂತ ತೆರವುಗೊಳಿಸೋದನ್ನು?
ಮತ್ತು ನೆಕ್ಸ್ಟ್ ವೀಕಲ್ಲಿ ಬರ್ತೀವಿ ಅಂದರೆ ಮತ್ತೆ ಬರಲಿಲ್ಲ ಸರ್ ಅವರು.
Okay sir.